ರಾತ್ರಿ ಉಳಿದ ಒಂದು ತಂಗಳನ್ನದಿಂದ ಒಂದೊಳ್ಳೆ breakfast ಮಾಡ್ತಾಯಿದ್ದೀನಿ. ಫಸ್ಟ್ಗೆ ಇದಕ್ಕೆ ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ಇಸುಕ್ಕೊಂಡೆ ನಾನು. ಮತ್ತು ಅದಕ್ಕೊಂದು ಸ್ವಲ್ಪ ಜೀರಿಗೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ರಾತ್ರಿ ಅನ್ನ ಇದ್ದರೆ ನಾವು ತಿನ್ನೋಕ್ಕಾಗೋದಿಲ್ಲ ಬೆಳಗ್ಗೆನೇ ಅಂತ ಹೊರಗಡೆ ಹಾಕ್ಬಿಡ್ತೀವಿ. ಅದ್ರ ಬದಲು ಈ ಥರ ಮಾಡ್ಕೊಬೋದು. ಇದಕ್ಕೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಹಾಕ್ಬಿಟ್ಟು ಈ ಥರ ಒಂದು ತಟ್ಟರು ಹೆಂಚಿನ ಮೇಲೆ ತಟ್ಟಿದ್ರೆ ತುಂಬ ಚೆನ್ನಾಗಿ ಟೇಸ್ಟಿಯಾಗಿರೋ ಒಂದು ರೊಟ್ಟಿ ರೆಡಿ ಆಗುತ್ತೆ. ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟು ಅಷ್ಟೇ ಅಷ್ಟೇ ಚೆನ್ನಾಗಿರುತ್ತೆ. ನಾವು ಅನ್ನನ ವೇಸ್ಟ್ ಮಾಡ್ದಿರ ಈ ಥರ ಒಂದು ರೊಟ್ಟಿ ಮಾಡಿಕೊಂಡ್ರೆ ತುಂಬ ರುಚಿ ರುಚಿಯಾದ ತಂಗಳನ್ನದ ರೊಟ್ಟಿ ರೆಡಿಯಾಗುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ತಂಗಳನ್ನದ ರೊಟ್ಟಿ ಬಿಸಿ ಬಿಸಿಯಾಗಿ ನಾವೊಂದು ಕಾಯಿ ಚಟ್ನಿ ಜೊತೆ ತಿನ್ಕೊಬೋದು, ಇಲ್ಲ ಟೊಮೊಟೊ ಚಟ್ನಿ ಜೊತೆ. ಯಾವುದೂ ಬೇಡ ಇಲ್ಲ ಬೇಡ ಅಂದ್ರೂ ನಾವು ಹಾಗೆಯೇ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಕೂಡ ತಿನ್ಬೋದು. ತುಂಬ ಟೇಸ್ಟಾಗಿರುತ್ತೆ. ಇದಕ್ಕೆ ನಮಗೆ ಚಟ್ನಿ ಏನೂ ಬೇಕಾಗೋದಿಲ್ಲ. ಗರಿ ಗರಿಯಾದ ಟೇಸ್ಟಿಯಾದ.